ಚಾನಲ್ಗೆ ಸ್ವಾಗತ. ಅವನು ಮತ್ತು ಶ್ರಾವಣಿ ತುಂಬ ಅದ್ಭುತವಾಗಿ ಮೂಡಿ ಬರ್ತಾ ಇದೆ. ತುಂಬಾ ಕುತೂಹಲಕಾರಿ ಸಂಚಿಕೆ ಕೂಡ ಆಗಿದೆ. ಇಲ್ಲಿ ನಿಶಿಗೆ ಸಂಯುಕ್ತನ ಸತ್ಯ ಗೊತ್ತಾಗುತ್ತೆ. ನಿಶಿ ಸಂಯುಕ್ತನ ನೋಡಿ ಒಂದು ಕ್ಷಣ ಶಾಕ್ ಆಗ್ತಾಳೆ. ಹಾಗೆ ಫೋಟೋನು ಕ್ಲಿಕ್ ಮಾಡಿಟ್ಕೋತಾಳೆ. ಇಲ್ಲಿ ಆದ್ಯ ಮತ್ತು ಅಮಯ್ ಬಗ್ಗೆ ಮಾತುಕತೆ ನಡೀತಾ ಇರುತ್ತೆ. ಶ್ರಾವಣಿ ಎದುರಿಗೆ ನನ್ನ ತಂಗಿನ ಅಮಯ್ ಚೆನ್ನಾಗಿ ನೋಡ್ಕೋತಿದ್ದಾನೆ ತಾನೇ ಅಂತ ಹೇಳ್ತಾರೆ. ಏನೇ ಕೋಪ ಇದ್ದರೂ, ಏನೇ ಸಿಟ್ಟು ಸಿಡುವು ಇದ್ದರೂ ಕೂಡ ನನ್ನ ತಮ್ಮ ಚೆನ್ನಾಗೇ ನೋಡ್ಕೋತಾನೆ ಗೊತ್ತಾ, ನನ್ನ ತಮ್ಮ ನಿಯತ್ತಾಗಿ ಪ್ರೀತಿಸಿ ಮದುವೆ ಆಗಿದ್ದಾನೆ ಗೊತ್ತಾ ಅಂತ ಇಲ್ಲಿ ಶ್ರಾವಣಿ ಅಭಿಗೆ ತೊಗೊಂಡ್ಬಿಡ್ತಾರೆ ತರಾಟೆ. ಏನು ಮಾತಾಡ್ತಿದ್ದೀಯಾ ನೀನು ಶ್ರಾವಣಿ, ನಾನೇನೋ ಕೇಳಿದೆ ನೀನೇನೋ ಹೇಳಿದೆ. ಹೌದು, ಏನೇ ಸಿಟ್ಟು ಸಿಡುವು ಇದ್ದರೂ ಕೂಡ ನನ್ನ ತಮ್ಮ ಆದ್ಯನ ಚೆನ್ನಾಗೇ ನೋಡ್ಕೋತಾನೆ, ನಿನ್ನ ಥರನಾ? ನೀನು ಏನಾದರೂ ಕೋಪ ಇದ್ದರೆ ನಿನ್ನೆ ಹೇಗೆ ಮಾಡಿದೆ ನನಗೆ, ಹೌದು ತಾನೇ? ನಿನಗೆ ಕೋಪ ಇದ್ದರೆ ನೀನು ಬೇರೆಯೇ ರಿಯಾಕ್ಟ್ ಮಾಡಿಬಿಡ್ತೀಯ ಅಂತ ಹೇಳ್ತಾರೆ. ಈ ಕಡೆ ಬಟ್ಟೆನ ಚೇಂಜ್ ಮಾಡ್ಕೊಂಡು ಹೋಗ್ತಿರ್ತಾಳಲ್ಲ, ಅದನ್ನು ಗಮನಿಸ್ತಾಳೆ ಮತ್ತೆ ನಿಶಿ ಅಲ್ಲೇ. ಈ ಕಡೆ ತನ್ನ ತಾಯಿ ಬಳೆ ಇರುತ್ತಲ್ಲ, ಅದಕ್ಕೆ ಮೊದಲೇ ಎಲ್ಲ ಸತ್ಯ ಗೊತ್ತಿರುವಂಥ ಶ್ರಾವಣಿ ಇಲ್ಲಿ ಎಲ್ಲವನ್ನು ತಿಳ್ಕೊಬೇಕು, ಇದಕ್ಕೆಲ್ಲ ಸಂಯುಕ್ತನೇ ಕಾರಣ ಅಂತ ಹೇಳಿರೋ ಮಾತು ಕೂಡ ನೆನಪಾಗುತ್ತೆ. ಅದಕ್ಕೆ ಬಳೆನ ಯಾರು ನೋಡ್ತಾರೆ, ಯಾರು ಶಾಕ್ ಆಗ್ತಾರೆ, ಅದರಿಂದ ನಮ್ಮ ತಾಯಿ ಸಾವಿಗೆ ಏನಾದ್ರು ಕಾರಣ ಸಿಗುತ್ತಾ, ನಮ್ಮ ತಾಯಿನ ಕೊಂದವ್ರು ಯಾರು ಅಂತ ನಾವು ತಿಳ್ಕೊಬೋದಾ ಅನ್ನೋದನ್ನ ಎಲ್ಲ ನೆನಪು ಮಾಡ್ಕೋತಾಳೆ. ಆ ಬಳೆನ ಇಟ್ಕೊಂಡು ಮಮತಾ ಕೈಯಲ್ಲಿ ಹಾಕೋತಾಳೆ. ಎಷ್ಟು ಚೆನ್ನಾಗಿದೆಯಲ್ಲ ಈ ಬಳೆ, ಯಾರ್ದಿದು, ಎಷ್ಟು ಚೆನ್ನಾಗಿದೆ, ಎಷ್ಟು ಸಖತ್ತಾಗಿದೆ ಅಂತ ಹೇಳ್ತಾರೆ. ಇದು ಅದಕ್ಕೆದು ಅಂತ ಇಲ್ಲಿ ಅವ್ರ ಮಗಳು ಹೇಳ್ತಾಳೆ. ಆಮೇಲೆ ಹೇಳಿದ ತಕ್ಷಣ ಹಾಗಿದ್ರೆ ಮಮತಾ ಅವ್ರಿಗೆ ಇದ್ರ ಬಗ್ಗೆ ಏನೂ ಗೊತ್ತಿಲ್ಲ ಬಿಡು, ಇವರು ಇದನ್ನು ಬಳೆ ಹಾಕ್ಕೊಂಡು ಏನೂ ರಿಯಾಕ್ಟೇ ಮಾಡಲಿಲ್ಲ, ಹಾಗಿದ್ರೆ ಇವ್ರಿಗೇನು ಈ ವಿಷಯ ಬಗ್ಗೆ ಗೊತ್ತಿಲ್ಲ ಅನ್ಕೋತಾರೆ. ಆಮೇಲೆ ಇದನ್ನು ಇನ್ನು ಸಂಯುಕ್ತರ ಹತ್ರ ಇಡಬೇಕು, ಅವ್ರಿಗೆ ಈ ಬಳೆ ನೋಡಿ ಅವ್ರು ಯಾವ ಥರ ರಿಯಾಕ್ಟ್ ಮಾಡ್ತಾರೆ ಅನ್ನೋದನ್ನು ತಿಳ್ಕೊಂಡ್ರಾಯ್ತು ಅಂತ ಹೇಳ್ತಾರೆ. ಈ ಕಡೆ ಮಮತಾನ ಫಾಲೋ ಮಾಡ್ತಿರೋ ನಿಶಿ ಅಡ್ಡ ಕಾರ್ ಚಾಲು ಮಾಡಿದ ತಕ್ಷಣ ಬಂದು ಅಡ್ಡ ನಿಂತ್ಕೊಂಡ್ಬಿಡ್ತಾಳೆ. ಏನು ನಿಶಿ ಪುಟ್ಟ ನೀನಿಲ್ಲಿ ಅಂತ, ಏನು ಸರ್ಪ್ರೈಸ್ ಅಂತ ಹೇಳ್ತಾರೆ. ನಿಮ್ಮನ್ನು ಡಬಲ್ ಆ್ಯಕ್ಟಿಂಗ್ ನೋಡಿ ನನಗೆ ಶಾಕ್ ಆಗಿದೆ ಅಂತ ಹೇಳ್ತಾರೆ. ಅಲ್ಲಿಗೆ ಇಷ್ಟೇ ಮಾತಕ್ಕೆ ಅಲ್ಲಿ ಸ್ಟಾಪ್ ಆಗಿಬಿಡುತ್ತೆ ಆ ಮಾತು. ಈ ಕಡೆ ಮತ್ತೆ ಅಭಿನ ಶ್ರಾವಣಿನ ತೋರಿಸ್ತಾರೆ. ಅಭಿ ಮತ್ತು ಶ್ರಾವಣಿ ಸ್ವೀಟ್ ತಿಂತಿರ್ತಾನೆ. ಅಭಿ ಶ್ರಾವಣಿಗೆ ಕೊಡ್ತಿರಲ್ಲ, ಅದಕ್ಕೆ ಅಲ್ಲಿ ತುಂಬಾ ಕ್ಯೂರಿಯಾಸಿಟಿಯಾಗಿ ಇಬ್ಬರು ಕೂಡ ಮಾತಾಡ್ತಿರ್ತಾರೆ. ಈ ಕಡೆ ನಿಶಿ ತೋರಿಸ್ಬಿಡ್ತಾಳೆ ಫೋಟೋ, ನಿಮ್ಮ ಡಬಲ್ ಆ್ಯಕ್ಟಿಂಗ್ ಫೋಟೋ ನಾನು ನೋಡಿ ಹುಚ್ಚಿದ್ದೀನಿ, ನೀವು ಕೂಡ ನೋಡಿ ಅಂತ ತೋರಿಸ್ತಾರೆ. ಇಲ್ಲಿ ಅವಳನ್ನು ನೋಡಿ ಗಾಬರಿ ಆದಂಥ ಫೋಟೋ ನೋಡಿ ತನ್ನ ತಾನೇ ಶಾಕ್ ಆಗಿಬಿಡ್ತಾಳೆ ಸಂಯುಕ್ತ. ಈ ಕಡೆ ಅಭಿನ ಮತ್ತು ಶ್ರಾವಣಿನ ಇಬ್ಬರನ್ನು ಒಂದು ಮಾಡೋಕ್ಕೆ ಇಲ್ಲಿ ಅವರಿಬ್ಬರನ್ನ ಇದನ್ನು ಮಾಡ್ತಿರ್ತಾನೆ. ಇಲ್ಲಿ ಶ್ರಾವಣಿ ನಗ್ತಿರ್ತಾಳೆ. ಅವ್ನು ಬಿಟ್ಟರು ನಾನೇನು ಬಿಡಲ್ಲ, ಚೀಕು ಬಿಟ್ಟರು ನಾನೇನು ಬಿಡಲ್ಲ ಅಂತ ಶ್ರಾವಣಿ ಇಲ್ಲಿ ಅಭಿನ ಹಿಡ್ಕೊಂಡು ಒಂದು ರೊಮ್ಯಾಂಟಿಕ್ ಸೀನ್ನ ತೋರಿಸ್ತಾರೆ. ಇಬ್ಬರು ಅಭಿ ಮೇಲೆ ಕಾಲ ಮೇಲೆ ಕಾಲು ಹತ್ಕೊಂಡು ಅಭಿನ ಕರ್ಕೊಂಡು ರೂಮ್ ಒಳಗೆ ಹೋಗ್ಬಿಡ್ತಾಳೆ ಶ್ರಾವಣಿ. ಇಲ್ಲಿಗೆ ಇವತ್ತಿನ ಎಪಿಸೋಡ್ ವಿಡಿಯೋ ಎಂಡ್ ಆಗುತ್ತೆ. ಆಮೇಲೆ ನಾಳಿನ ಸಂಚಿಕೆಯಲ್ಲಿ ನಿಶಿ ಸಂಯುಕ್ತಾಗೆ ಈ ಫೋಟೋನ ಇಟ್ಕೊಂಡು ನಿಮಗೆ ತುಂಬಾ ಆಟ ಆಡ್ತೀನಿ ರೀ, ಇವಾಗ ಈ ಫೋಟೋನ ಎಲ್ಲರಿಗೂ ತೋರಿಸ್ತೀನಿ, ಆ ಮನೇಲಿ ಎಲ್ಲರೂ ಕಳ್ಳರು, ಎಲ್ಲರೂ ಮೋಸಗಾರರೇ, ನೀವು ಯಾರೂ ಸರಿ ಇಲ್ಲ, ನಿಮಗೆ ನೀವಂತೂ ಡಬಲ್ ಗೇಮ್ ಆ್ಯಕ್ಟ್ರು, ನಿಮ್ಮ ಫೋಟೋನ ಎಲ್ಲರೂ ನೋಡಿ ಏನು ಅನ್ಕೋದ್ಲಿ ಅನ್ಕೊಳ್ಳಿ, ಶಾಕ್ ಆಗಲಿ, ನಿಮ್ಮ ಆ್ಯಕ್ಟಿಂಗು ಎಲ್ರಿಗೂ ಗೊತ್ತಾಗಲಿ ಅಂತ ಎಲ್ಲರಿಗೂ ಸೆಂಡ್ ಮಾಡ್ತಿದ್ದಾಳೆ. ಇಲ್ಲಿಗೆ ಇವತ್ತಿನ ಎಪಿಸೋಡ್ ವಿಡಿಯೋ ಎಂಡ್ ಆಗುತ್ತೆ. ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.